ಈ ದಿನ ನಮ್ಮ ರಾಷ್ಟ್ರೀಯ ಯುವಕ ಕಾಂಗ್ರೆಸ್ಸಿನ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಸ್ನೇಹಿತರಾದಂಥ ಸೈಯದ್ ಖಾಲಿದ್ ಅಹಮದ್ ರವರ ನೇತೃತ್ವದಲ್ಲಿ ಯುವ ಕಾಂಗ್ರೆಸ್ ಕಾರ್ಯಕರ್ತರು ದಾವಣಗೆರೆ ನಗರದಲ್ಲಿ ಮೋದಿ ಅವರ ದುರಾಡಳಿತವನ್ನು ವಿರೋಧಿಸಿ ಅವರ ಹುಟ್ಟುಹಬ್ಬದಲ್ಲಿ ಒಂದು ಎಚ್ಚರಿಕೆ ಕೊಡೋ ರೀತಿಯಲ್ಲಿ ಇವತ್ತು ಮೋದಿ ಹುಟ್ಟುಹಬ್ಬ ಅಂತ ಮಾತಾಡ್ಕೊಳ್ತಾ ಇದ್ದಾರೆ, ಮಾಡ್ಕೊಳ್ತಾ ಇದ್ದಾರೆ. 75 ವರ್ಷ ಅವರಿಗೆ ನಾಚಿಕೆ ಆಗಬೇಕು. ಯಾಕಂದರೆ ಈ ದೇಶದ ಜನರ ಉದ್ಯೋಗವನ್ನು ಕಿತ್ಕೊಂಡ್ರು. ವರ್ಷಕ್ಕೆ 2 ಕೋಟಿ ಉದ್ಯೋಗ ನೀಡ್ತೀವಿ ಅಂತ ಹೇಳಿದ್ರು ಯುವಕರಿಗೆ. ಆದರೆ 2 ಕೋಟಿ ಅಲ್ಲ, 2 ಲಕ್ಷನೂ ಅವ್ರು ಕೊಡಲಿಲ್ಲ ಉದ್ಯೋಗ. ಮೋದಿ ಅವ್ರಿಗೆ ನಾಚಿಕೆ ಆಗಬೇಕು ಈ ರೀತಿ ಆಡಳಿತ ಮಾಡಲಿಕ್ಕೆ. ಅವರು ಇವತ್ತು ಮೋದಿ ಅವರು ಒಂದು ಕಾನೂನು, ಅವರು ಅಲಿಖಿತ ಒಂದು ಪದ್ಧತಿ ಮಾಡ್ಕೊಂಡಿದ್ರು ಅವ್ರ ಪಾರ್ಟಿಯಲ್ಲಿ. ಅವರು 75 ವರ್ಷ ತುಂಬಿದವರು ಯಾರು ಅಧಿಕಾರದಾಗ ಇರಬಾರ್ದು ಅಂತೇಳಿ ನಮ್ಮ LK Advani ಅವರು ರಾಮ್ ಜ್ಯೋತಿ ಮುಖಾಂತರ ಈ ದೇಶದಲ್ಲಿ BJP ಕಟ್ಟಿದಂದರೆ LK Advani ಅವರು, LK Advani, Lal Krishna Advani ಅವರು BJPಯ ಭೀಷ್ಮ, ಅವ್ರನ್ನೆಲ್ಲ ಮೂಲೆ ಗುಂಪಿಗೆ ಸೇರಿಸಿದ್ರು ಮೋದಿ ಅವರು. ಕಾರಣ ಏನಂದರೆ ಅವ್ರಿಗೆ 75 ವರ್ಷ ಆಗಿದೆ ಅಂತೇಳಿ. ಅದೇ ರೀತಿ ಮುರಳಿ ಮನೋಹರ್ ಜೋಶಿ ಅವ್ರನ್ನ ಮೂಲೆ ಗುಂಪು ಮಾಡಿದರು. ಅದೇ ರೀತಿ ಯಶವಂತ್ ಸಿನ್ಹಾರ್ ಅವ್ರಿಗೆ ಮೂಲೆ ಗುಂಪು ಮಾಡಿದರು. ಈ ರೀತಿ BJPಯ ಘಟಾನುಘಟಿ ನಾಯಕರುಗಳಿಗೆ ವಯಸ್ಸಿನ ಕಾರಣ ತೋರಿಸಿ 75 ವರ್ಷ ಆದವ್ರು ಯಾರು ಇರಬಾರ್ದು ಅಧಿಕಾರದಲ್ಲಿ ಅಂತ ಮೋದಿ ಮಾಡಿದರು. ಇವತ್ತು ನಾನು ನಿಮ್ಮ ಮುಖಾಂತರ ಒತ್ತಾಯ ಮಾಡ್ತಿದ್ದೇನೆ, ಮೋದಿ ಅವರೇ ನಿಮ್ಗೆ 75 ವರ್ಷ ಆಗಿದೆ, ಮೋಹನ್ ಭಗವತ್ರವರೇ ನಿಮ್ಗೆ 75 ವರ್ಷ ಆಗಿದೆ, ನೀವು ಇಬ್ಬರು ಕುರ್ಚಿಗೋಸ್ಕರ ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಹೊಂದಾಣಿಕೆ ಮಾಡ್ಕೋಬೇಡ್ರಿ. ಇಬ್ಬರು ನೀವು 75 ವರ್ಷ ತುಂಬಿರೋದ್ರಿಂದ ಮೋದಿ ಅವರು ಮರ್ಯಾದೆಯಿಂದ ಜಾಗ ಖಾಲಿ ಮಾಡಬೇಕು. ಇವತ್ತು ನೋಡಿದ್ದಾರೆ ದೇಶದಲ್ಲಿ ಏನಾಗ್ತಾ ಇದೆ ಅಂತೇಳಿ. ಇವತ್ತು GST ಭಾಳ ದೊಡ್ಡ ಕೊಡುಗೆ ಅನ್ನಂಗೆ ಅವ್ರು ಹೇಳ್ತಾ ಇದ್ದಾರೆ. ಈ GSTಯನ್ನು ಜನರ ಮೇಲೆ ಏರಿದ್ಯಾರು? ಜನರಿಗೆ ಬರೆ ಎಳೆದಿದ್ದು ಇವತ್ತು ಮೋದಿ ಸರ್ಕಾರ. 8 ವರ್ಷಗಳ ಕೆಳಗಡೆ ರಾಹುಲ್ ಗಾಂಧಿ ಅವರು ಕಾಂಗ್ರೆಸ್ ಪಕ್ಷ ಪರಿಪರಿಯಾಗಿ ಕೇಳ್ಕೊಂಡ್ರು, GST ಬಡವರ ಮೇಲೆ ಏರಬೇಡ್ರಿ, ಅನ್ಯಾಯ ಮಾಡ್ತಾ ಇದ್ರಿ ಅಂತ ಹೇಳಿದರೆ ಅವತ್ತು ಮೋದಿ ಕಾಂಗ್ರೆಸ್ ಮಾತಿಗೆ, ರಾಹುಲ್ ಗಾಂಧಿ ಮಾತಿಗೆ ಕಿವಿಗೊಡಲಿಲ್ಲ. ಆದರೆ ಇವತ್ತು GSTಯನ್ನು ಸ್ವಲ್ಪ ಪ್ರಮಾಣ ಇಳಿಕೆ ಮಾಡಿ ಭಾಳ ದೊಡ್ಡ ಯೋಜನೆ ಮಾಡಿದ ಅನ್ನೋ ರೀತಿಯಲ್ಲಿ ಇವತ್ತು ಪೋಸ್ ಕೊಡ್ತಾ ಇದ್ದಾರೆ. ಮೋದಿಗೆ ಧಿಕ್ಕಾರ ಆಗ್ತಾ ಇದ್ದೀವಿ. ಯುವ ಕಾಂಗ್ರೆಸ್ ಇವತ್ತು ದೊಡ್ಡ ಹೋರಾಟವನ್ನು ಮಾಡ್ತಾ ಇದೆ. ಯುವ ಕಾಂಗ್ರೆಸ್ ಹೋರಾಟಕ್ಕೆ ಜಯವಾಗಲಿ, ನಮ್ಮ ಖಾಲಿದ್ ಅಹಮದ್ ನೇತೃತ್ವದ ಹೋರಾಟಕ್ಕೆ ಜಯವಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ದಾವಣಗೆರೆ ಅಲ್ಲಿ ಇದು ಪ್ರತಿಭಟನೆ ಆಗ್ತಾ ಇಲ್ಲ, ಇಡೀ ರಾಷ್ಟ್ರದಲ್ಲಿ ಈ ಪ್ರತಿಭಟನೆ ಆಗ್ತಾ ಇದೆ. ಇದು ಏನಕ್ಕೆ ಆಗ್ತಾ ಇದೆ ಅದು ಅರ್ಥ ಮಾಡ್ಬೇಕು ನಾವು ಫಸ್ಟ್. ಯಾಕಂದರೆ 2014ರಲ್ಲಿ ದೊಡ್ಡ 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 ಸಭಾ ಅಲ್ಲಿ ನಮ್ಮ ನರೇಂದ್ರ ಮೋದಿ ಅವರು ಹೇಳಿದರು, ದಿಲ್ಲಿ ಸರ್ಕಾರ ಉದ್ಯೋಗ ಕೊಡೋಕ್ಕೆ ಫೇಲ್ ಆಗಿದೆ ಅಂತ. ಈಗ ಇವರು ನಾನು ಪ್ರತಿ ಒಂದು ವರ್ಷಕ್ಕೆ 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ವಿಶ್ವಾಸ ಯುವಕರಿಗೆ ಕೊಟ್ಟಿದ್ದರು. ಬಟ್ ಈಗ 11 ವರ್ಷ ಆಗಿದೆ, 2 ಲಕ್ಷ ಉದ್ಯೋಗವನ್ನು ಇವರು ಕೊಡಲಿಕ್ಕೆ ಆಗಿಲ್ಲ. ಇವ್ರಿಗೆ ಸಾಧ್ಯ ಇಲ್ಲ ಕೊಡೋಕ್ಕೆ. ಬರೀ ಇವರು ಪ್ರಧಾನಮಂತ್ರಿ ಆಗಿರೋದು ಬರೀ ಎರಡು ಜನಗೆ ಖುಷಿ ಪಡೆಯೋಕ್ಕೆ, ಒಂದು ಅಂಬಾನಿ, ಒಂದು ಅಡಾನಿ. ಬರೀ ಇವರು ಪ್ರಧಾನಮಂತ್ರಿ ಅಂಬಾನಿ ಅಡಾನಿಗೆ ಆಗಿದ್ದಾರೆ. ದಯವಿಟ್ಟು ನರೇಂದ್ರ ಮೋದಿ ಅವರಿಗೆ ನಾವು ಇವ್ರ ಮುಖಾಂತರ ನಿಮಗೆ ಹೇಳಕ್ಕೆ ಬಯಸ್ತೀನಿ, ದಯವಿಟ್ಟು ನೀವು ಜಾಗ ಖಾಲಿ ಮಾಡಿ. ನೀವು ಓಟ್ ಚೋರಿ ಮಾಡ್ಕೊಂಡು ನೀವು ಈ ಗದ್ದಿಗೆ ಕುತ್ಕೊಂಡಿದ್ದೀರಾ. ದಯವಿಟ್ಟು ಈ ಜಾಗ ಖಾಲಿ ಮಾಡಿ, ಬೇರೆಯವರು ಬಂದು ನಿಮ್ಮ ಜಾಗಗೆ ಈ ಗದ್ದಿ ತೊಗೊತಾರೆ. ಇದು ಗದ್ದಿ ಅಲ್ಲ, ಇದು ಸೇವಾ ಮಾಡೋಕ್ಕೆ ಬಂದಿರೋದು ಕೆಲಸ ಇದು. ನೀವು ಗದ್ದಿ ಥರ ಇದು ಮಾಡ್ಕೊಂಡು ನೀವು ಕುತ್ಕೊಂಡಿದ್ದೀರಾ. ದಯವಿಟ್ಟು ಜಾಗ ಖಾಲಿ ಮಾಡಿ.